ಸರಿಗಪದ ಸರಿಗ
ನಮಸ್ತೆ, ಎಲ್ಲರಿಗೂ ಸ್ವಾಗತ. ನಾವು ಬದುಕಲು ಕಲಿಯಬೇಕು. ನಮ್ಮ ಜೀವನ ತುಂಬ ಆಹ್ಲಾದಕರವಾಗಿರಬೇಕು, ದುಃಖರಹಿತವಾಗಿರಬೇಕು. ಯಾರಿಗೆ ದುಃಖ ಬೇಕು? ಎಲ್ರಿಗೂ ಸುಖ ಬೇಕಲ್ವಾ? ನಾವು ಸುಖ ಜೀವಿಗಳಾಗಬೇಕಾದ್ರೆ ಯೋಗದ ಪಾತ್ರವೇನು, ಯೋಗ ಅಂತಂದರೆ ಏನು, ಅದು ಹೇಗೆ ನಮ್ಗೆ ಸಹಾಯ ಆಗುತ್ತೆ, ಆದರೆ ಯಾವ ಕಾರಣದಿಂದ ನಾವು ಅನೇಕ ಅನಾರೋಗ್ಯಗಳು ಅಥವಾ ಜೀವನದ ಹೊಡೆತಗಳಿಗೆ ಸಿಕ್ಕಾಕೋತೀವಿ, ಇದೆಲ್ಲ ವಿಚಾರ ಮಾಡ್ತಾ ಬರೋಣ.
ನನ್ನ ಹೆಸರು ಅಮೃತ, ನಾನು ಪ್ರಶಾಂತಿಯಿಂದ ಬಂದಿರೋದು. ನಮ್ಮ ಚಿಕ್ಕಪ್ಪಂಗೆ 52 ವರ್ಷ. ಅವರಿಗೆ 10 ವರ್ಷದಿಂದ ಡಯಾಬಿಟೀಸ್ ಇದೆ. ಅವರು ಕೆಲವು ವರ್ಷದಿಂದ ಯೋಗ ಅಭ್ಯಾಸ ಮಾಡ್ತಿದ್ದಾರೆ. ಅವ್ರು ಇದನ್ನೇ ಮುಂದುವರ್ಸ್ಕೊಂಡು ಹೋದರೆ ಅವ್ರ ಮಾತ್ರೆಗಳನ್ನು ಪೂರ್ತಿಯಾಗಿ ನಿಲ್ಲಿಸ್ಬೋದಾ?
ಖಂಡಿತ ಖಂಡಿತ ನಿಲ್ಲಿಸ್ಬೋದು. ನಮ್ಮಲ್ಲಿ ಡಯಾಬಿಟೀಸ್ ಬಗ್ಗೆ ತುಂಬ ದೊಡ್ಡ ಸಂಶೋಧನೆ 30 ವರ್ಷದಿಂದ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಪ್ರಥಮ ಪೇಪರ್ ಪಬ್ಲಿಷ್ ಆಗಿದ್ದು ಡಯಾಬಿಟೀಸ್ ಬಗ್ಗೆ ರಾಯನ್ ಫ್ರೀ ಹಾಸ್ಪಿಟಲ್ ಲಂಡನ್ನಲ್ಲಿ ಮಾಡಿದ ಸಂಶೋಧನೆ. ಅದರೊಳಗೆ ನಾವು ಮೊದಲನೇದಾಗಿ ಅದು ಯಾವಾಗ I think it got published in 7, 8, 90s, I think 92ನ 93ಲ publish ಆಯಿತು. ಆವಾಗ ಲಂಡನ್ನಲ್ಲಿ ತುಂಬ ಹೈ ಡಯಾಬಿಟೀಸ್ ಇರೋರ ಪೇಷಂಟ್ಗಳನ್ನು ಹಿಡ್ಕೊಂಡು ಅವ್ರಿಗೆ ಯೋಗ ಮಾಡಿಸಿದಾಗ ನಮ್ಮಲ್ಲಿ ಆ ರಿಸರ್ಚಿಂದ ಕಂಡುಬಂದಿದ್ದು ಮುಖ್ಯವಾಗಿ ಔಷಧಗಳ ಅವಶ್ಯಕತೆ ಕಡಿಮೆ ಆಗಿದೆ ಅಂತ. ನೀವು ಹೇಳ್ದಂಗೆ ಅಮೃತ, ಯಂತ್ರಿತವಾಗಿ ಜೀವನ ಶೈಲಿಯನ್ನು ನೋಡ್ಕೊಳ್ತಾ ಬಂದರೆ ಖಂಡಿತ ಔಷಧಗಳಿಂದ ನಿವಾರಣೆ ಆಗುತ್ತೆ, ಔಷಧಗಳನ್ನು ಬಿಡ್ಬೋದು. ಇವಾಗ ತುಂಬ ಪಾಪ್ಯುಲರ್ ಆಗಿಬಿಡ್ತಾ ಇದೆ ರಿವರ್ಸಲ್ ಆಫ್ ಡಯಾಬಿಟೀಸ್ ಅಂತ. ಆದರೆ ಜೀವನ ಶೈಲಿ ತುಂಬ ಮುಖ್ಯ. ನಮ್ಮಲ್ಲೊಬ್ಬರಿದ್ದಾರೆ, ಅವ್ರಿಗೆ 35 ವರ್ಷ ಆಯಿತು ಅಥವಾ 40 ವರ್ಷ ಆಯಿತು ಡಯಾಬಿಟೀಸ್ ಬಂದು, ಈಗಲೂ ಒಂದು ಚೂರು ವ್ಯತ್ಯಾಸ ಮಾಡಲ್ಲ ಆಹಾರದೊಳಗೆ. ಪಾರ್ಟಿ ಗೀಟಿಗೆ ಹೋದರೂ ಕೂಡ ತಾವೇನು ತಿನ್ನಬೇಕೋ ಅಷ್ಟೇ ಪ್ರಮಾಣ, ವ್ಯಾಯಾಮ ಒಂದು ದಿವಸ ಬಿಡಲ್ಲ. ಮತ್ತು ಮನಸ್ಸಿಗೆ ವೇದಾಂತ ಪಠನ ಮತ್ತು ಆಸನ ವ್ಯಾಯಿಕಿಂಗು ಎಷ್ಟು ನಿಯಮಿತವಾಗಿ ಮಾಡ್ಕೊಂಡು ಬರ್ತಿದ್ದಾರೆ ಅಂದರೆ ಔಷಧಗಳ ಅವಶ್ಯಕತೆ ಜಾಸ್ತಿನೂ ಹೋಗಿಲ್ಲ. ಮತ್ತು ಮುಖ್ಯವಾಗಿ ಕಾಂಪ್ಲಿಕೇಶನ್ಸ್ ತುಂಬ ತಡಿಬೋದು. ಇನ್ನೊಂದು ಸಣ್ಣ ಅಂಶ ಹೇಳಬೇಕಂದ್ರೆ, ಇಡೀ ದೇಶದೊಳಗೆ ನಾವೊಂದು ಸ್ಟಾಪ್ ಡಯಾಬಿಟೀಸ್ ಮೂಮೆಂಟ್ ಅಂತ ಮಾಡಿದ್ವಿ. 2 ಲಕ್ಷ ಜನ ಡಯಾಬಿಟೀಸ್ನವ್ರನ್ನ ಇಟ್ಕೊಂಡು ಯೋಗ ಮಾಡಿಸಿದಾಗ ಹಳ್ಳಿಗಳಲ್ಲಿ, ಊರುಗಳಲ್ಲಿ ಎಲ್ಲ ಕಡೆ ಹರಿಸ್ಕೊಂಡು ಮಾಡಿದ್ವಿ. ಅದ್ರೊಳಗೆ ಬಂದಿದ್ದು ಒಂದು ತುಂಬ ಮುಖ್ಯವಾದ ಅಂಶ ಅಂತಂದರೆ, ನಿಮ್ಗೆ ಯಾವುದರಿಂದ ತುಂಬ ಉಪಯೋಗ ಆಯಿತು ಸರ್ ಅಂತ ಕೇಳಿದ್ರೆ, ಹಳ್ಳಿ ಜನಗಳು ಹೇಳಿದ ಮಾತಿದು, ನಮಗೆ ಆ ಧ್ಯಾನ ಮಾಡಿಸ್ತೀರಲ್ಲ ನೀವು, ಶಾರೀರಿಕ ವ್ಯಾಯಾಮದಿಂದ ಆವರ್ತನ ಧ್ಯಾನ, ಅದೇ ನಮಗೆ ತುಂಬ ಇಷ್ಟ ಆಯಿತು ಅಂತಂದರು. ಸಾಧಾರಣವಾಗಿ ಡಯಾಬಿಟೀಸ್ನವ್ರಿಗೆ ಏನೋ ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿದ್ರೇ ಹೋಗುತ್ತೆ ಅಂತಾರಲ್ಲ, ಆದರೆ ಹಳ್ಳಿ ಜನಗಳಿಗೂ ಕೂಡ ಪರಿಣಾಮ ಕಂಡು ಬಂದಿರೋದು ಆವರ್ತನ ಧ್ಯಾನದಿಂದ.
ನನ್ನ ಹೆಸರು ಅಶೋಕ್ ಪಿ ಭೂಪಾಳಂ ಅಂತ. ಈ ಮೆಡಿಟೇಷನ್ನಲ್ಲಿ ಎಷ್ಟು ವಿಧ ಇರುತ್ತೆ? ಅದು ಹಿರಿಯ ನಾಗರಿಕರು ಏನಾದ್ರು ಅಂದರೆ ಸುಮಾರು 60 ವರ್ಷ, 65 ವರ್ಷದವ್ರು ಇವತ್ತು ಶುರು ಮಾಡಿದ್ರೆ ಅದ್ರ ಪರಿಣಾಮ ಬೀರೋಕ್ಕೆ ಎಷ್ಟು ದಿನ ಆಗುತ್ತೆ?
ಮೆಡಿಟೇಷನ್ ಅನ್ನೋದು ಇಂಗ್ಲೀಷ್ ಪದ. ಇಂಗ್ಲೀಷ್ ಪದಕ್ಕೆ ನಾವು ಆಕ್ಸ್ಫರ್ಡ್ ಡಿಕ್ಷನರಿಗೆ ಹೋದರೆ meditation is to dwell on a single topic ಅಂತ ಹೇಳ್ತಾರೆ. ಇದನ್ನು ನಾವು ಏಕಾಗ್ರತೆ ಅಂತ ಕರಿತೀವಿ. ಪತಂಜಲಿ ಯೋಗ ಸೂತ್ರದ ಪ್ರಕಾರ ಅಂತರಂಗ ಯೋಗ, ಅದಕ್ಕೆ ಮುಂಚೆ ಬಹಿರಂಗ ಯೋಗದಲ್ಲಿ ಪ್ರತ್ಯಾಹಾರನೂ ಮೆಡಿಟೇಷನ್ ಅಂತ ಕರಿಬೋದು, ಧಾರಣವನ್ನು ಮೆಡಿಟೇಷನ್ ಅಂತ ಕರಿಬೋದು, ಧ್ಯಾನವನ್ನು ಮೆಡಿಟೇಷನ್ ಅಂತ ಕರಿಬೋದು, ಮತ್ತು ಸಮಾಧಿಯನ್ನು ಮೆಡಿಟೇಷನ್ ಅಂತ ಕರಿಬೋದು. ಹೀಗೆ ಮೆಡಿಟೇಷನ್ ಅನ್ನೋ ಪದ ಬಿಟ್ಬಿಡೋಣ, ನಮ್ಮ ಅಂತರಂಗ ಯೋಗ ಅಂತ ತಗೊಳ್ಳೋಣ. ಮನಸ್ಸನ್ನು ಕಣ್ಣು ಮುಚ್ಚಿ ಒಳ ಹೊಕ್ಕು ಬೇರೆ ಬೇರೆ ವಿಧಾನಗಳು, ಭಾವಾತೀತ ಧ್ಯಾನ, ಭಾವಧ್ಯಾನ, ಶಾರೀರಿಕ ಚಲನವಲನಗಳನ್ನು ಉಪಯೋಗಿಸಿ ಮಾಡುವಂತಹ ಧ್ಯಾನ ಬೇಕಾದಷ್ಟು. ಒಬ್ಬರು ದೆಹಲಿಯಲ್ಲಿ MD Anderson ಅಲ್ಲ ಸಾರಿ Morarji Desai Institute of Yoga ಅಂತಿದೆ, ಅಲ್ಲಿ ಒಬ್ಬರು ರಿಸರ್ಚರ್ ಇದ್ದರು. ಅವರು ನೀವು ಕೇಳಿದ ಪ್ರಶ್ನೆಗೆ ಎಷ್ಟು ಥರ ಧ್ಯಾನಗಳು ನಮ್ಮ ಈಗಿನ ಕಾಲದಲ್ಲಿ ಪ್ರಚಲಿತವಾಗಿದೆ ಅಂತ ನೋಡಿದಾಗ 100 ಥರ ಧ್ಯಾನ ಕ್ರಮಗಳನ್ನು ಬರೆದಿದ್ದಾರೆ. ಆದರೆ ಅದೆಲ್ಲರದರ ಧ್ಯೇಯ ಪತಂಜಲಿಗಳು ಹೇಳ್ತಾ ಇರೋದಿಷ್ಟೇ, ಮನಸ್ಸನ್ನು ನಿಧಾನಗೊಳಿಸಿ ಸ್ವಿಚ್ ಆಫ್ ಮಾಡೋ ಕಲೆಯನ್ನು ಕಲಿತು ನೈಧಾನ್ಯತೆ ಕಡೆ ಜರುಗ್ತಾ ಬನ್ನಿ. ಇದು ನಮ್ಮ ಧ್ಯಾನದ ಒಂದು ಧ್ಯೇಯವಾಗಬೇಕು.
ಎಷ್ಟು ದಿನ ತಗೊಳುತ್ತೆ ಅಂತಂದರೆ ನಮ್ಮ ಮನಸ್ಸಿನ ಪೂರ್ವ ಸ್ಥಿತಿ ಮೇಲೆ ಹೋಗುತ್ತೆ ಸರ್. ಎಷ್ಟೊತ್ತು ಕೆಲವ್ರಿಗೆ 15 ನಿಮಿಷದೊಳಗೇ ಮನಸ್ಸು ಶಾಂತವಾಗ್ಬೋದು, 15 ದಿವಸದಲ್ಲಿ ಶಾಂತವಾಗ್ಬೋದು, ಇನ್ನು ಕೆಲವ್ರಿಗೆ 20 ವರ್ಷ ಆದ್ರೂ ಆಗದೆ ಇರ್ಬೋದು. ನಮ್ಮ ಪೂರ್ವ ಸ್ಥಿತಿ ಏನಿದೆ, ನಮ್ಮ ಮನಸ್ಸಿನಲ್ಲಿ ಉದ್ವೇಗರಹಿತವಾಗಿದೆಯಾ ಇಲ್ವಾ, ಇದನ್ನೆಲ್ಲ ನೋಡ್ಕೊಂಡು ಹೇಳಬೇಕಾಗತ್ತೆ ಹೊರತು ಎಷ್ಟು ದಿವಸದೊಳಗೆ ನಮಗೆ ಮೆಡಿಟೇಷನ್ ಪರಿಣಾಮ ಸಿಕ್ಬಿಡುತ್ತೆ ಅನ್ನೋ ಪ್ರಶ್ನೆಗೆ ನಮ್ಮ ಪ್ರಿಪ್ರೇಷನ್ ಇಂಪಾರ್ಟೆಂಟು. ನಮ್ಮ ಜೀವನ ಶೈಲಿಯಲ್ಲಿ ನಾವು ಎಷ್ಟು ನಿಯಮಿತವಾಗಿದ್ದೀವಿ ಅದ್ರ ಮೇಲೆ ಹೋಗುತ್ತೆ ಸರ್.
ಮೇಡಮ್, ಜಿಮ್ಗೆ ಹೋಗ್ತಾರಲ್ಲ ಅವ್ರು ಬರೀ ದಪ್ಪಕ್ಕಿರೋರು ಹೋಗಿ ಸಣ್ಣ ಆಗಕ್ಕೆ ಮಾತ್ರ ಹೋಗ್ತಾರೆ. ನಾನು ಹೇಳೋದು ಸಣ್ಣ ಆಗಿ ಮತ್ತೆ ಜಿಮ್ ಬಿಟ್ಟ ಮೇಲೆ ಮತ್ತೆ ದಪ್ಪ ಆಗ್ತಾರೆ. ಅದಕ್ಕೆ ಯೋಗ ಮಾಡೋದೇ ಒಳ್ಳೇದಲ್ವಾ, ವ್ಯಾಯಾಮ ಮಾಡೋದು ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ.
ಖಂಡಿತ. ಇದರೊಳಗೆ ಎರಡು ಭಾಗ ತಗೊಳ್ಳೋಣ. ಜಿಮ್ಮಲ್ಲಿ ಮಾಂಸಖಂಡಗಳನ್ನು ಬಿಲ್ಡಪ್ ಮಾಡೋಕ್ಕೆ ಅಂತ ಹೋಗುವಾಗ ಖಂಡಿತ ಸಹಾಯ ಆಗುತ್ತೆ. ಯಾಕೆ ಅಂತಂದರೆ ಎಕ್ಸ್ಟ್ರಾ ಸ್ಟೋರ್ ರೂಮ್ ಇದೆಯಲ್ಲ ನಮ್ಮ ದೇಹದೊಳಗೆ, ಆ ಸ್ಟೋರ್ ರೂಮಲ್ಲಿ ಏನಿದೆ, ಕೊಬ್ಬು ಸೇರಿಸ್ತಾ ಹೋಗ್ತಾ ಇರ್ತೀವಿ. ಅದರಿಂದನೇ ಅನೇಕ ಕಾಯಿಲೆಗಳು. ಆ ಕೊಬ್ಬು ಅದು ಹೊಟ್ಟೆ ಮೇಲೆ ಭಾರತೀಯರಿಗೆ ಜಾಸ್ತಿ, ಹೊಟ್ಟೆ ಒಳಗಡೆ ಇರೋ ವಿಸರಲ್ ಆರ್ಗನ್ಸ್ ಮೇಲೆ ಜಾಸ್ತಿ. ಅದನ್ನು ಕರಗಿಸೋಕ್ಕೆ ಖಂಡಿತ ಜಿಮ್ ಉಪಯೋಗ ಆಗುತ್ತೆ. ಜಿಮ್ಮಲ್ಲಿ ಎನರ್ಜಿ ಖರ್ಚು ಮಾಡ್ತಾ ಇರ್ತೀವಲ್ವ, ಆವಾಗ ಈ ಸ್ಟೋರ್ ರೂಮಿಂದ ತೆಗೆದು ತೆಗೆದು ಖರ್ಚಾಗ್ತಾ ಇರುತ್ತೆ, ಆವಾಗ ಬಾಡಿ ಶೇಪ್ ಹೋಗುತ್ತೆ. ಆದರೆ ಏನಾಗ್ತಾ ಇದೆ, ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ. ತಮಾಷೆ ಕತೆ ಹೇಳ್ತಿರ್ತಾರಲ್ವ, ಲಾಲ್ಬಾಗ್ ಹೋಗ್ತಾರೆ, ವಾಕಿಂಗ್ ಮಾಡ್ಕೊಂಬಂದು ಹೊರಗಡೆ ಮಸಾಲೆ ದೋಸೆ ಮಾಡಿ MTRಗೆ ಹೋಗ್ತಾರೆ ಅಂತ. ಅಂದರೆ ಏನರ್ಥ, ನಾಲ್ಗೆ ಮೇಲೆ ನಿಯಂತ್ರಣ ಇಲ್ಲ. ನಾವು ಎಷ್ಟು ಆಹಾರ ತಗೋತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಅದ್ರ ಮೇಲೆ ಬಾಡಿ ವೇಟ್ ಡಿಸೈಡ್ ಆಗುತ್ತಲ್ವಾ. ಸೊ ವ್ಯಾಯಾಮ ಖರ್ಚು ಮಾಡೋದು ಬಿಟ್ಟ ತಕ್ಷಣ ನ್ಯಾಚುರಲ್ ಆಗಿ ಊಟದಲ್ಲಿ ನಿಯಂತ್ರಣ ಇಲ್ಲದೆ ಇದ್ದರೆ ಖಂಡಿತ ಬಾಡಿ ವೇಟ್ ಜಾಸ್ತಿ ಆಗೇ ಆಗುತ್ತೆ. ಇದಕ್ಕೆ ಅರ್ಥ ಮಾಡ್ಕೋಬೇಕಾದ್ದೇನು, ಮನಸ್ಸು ತುಂಬ ಮುಖ್ಯ. ಮತ್ತು ಇನ್ನೊಂದು ತುಂಬ ಮುಖ್ಯವಾದ ಪಾಯಿಂಟ್ ಅಂದರೆ, ಬರೀ ವ್ಯಾಯಾಮ ಮಾಡಿದ್ರೆ ನಮ್ಮ ಮನಸ್ಸು ನಿಯಂತ್ರಣ ಬರದೇ ಇರೋದಲ್ದಿರ ಹೃದಯಕ್ಕೆ ಆಘಾತ ಕೂಡ ಆಗ್ಲಿಕ್ಕೆ ಸಾಧ್ಯ. ಅದರಿಂದನೇ 50-50 ಜ್ಞಾಪಕ ಇಟ್ಕೊಳ್ಳಿ. 50% ಶಾರೀರಿಕ ವ್ಯಾಯಾಮ, 50% ರೆಸ್ಟು, 50 ಅಂಶ, 50% ಭಾಗ ವಿಶ್ರಾಂತಿ, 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 ವಿಶ್ರಾಂತಿ. ಏಕೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಆಸನ ಆದಮೇಲೆ ಒಂದು ಕ್ವಿಕ್ ರಿಲ್ಯಾಕ್ಸೇಷನ್ನು, ಇನ್ನೊಂದು ಸೆಟ್ ಆಸನ ಆದಮೇಲೆ ಇನ್ಸ್ಟೆಂಟ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ಕು, ಇನ್ನೊಂದು ಆಸನ ಆದಮೇಲೆ ಆಸನ ಸೆಟ್ ಆದಮೇಲೆ ಡೀಪ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ಕು, 10 ನಿಮಿಷ ಸ್ಲೋ ಪ್ರಾಣಾಯಾಮ, 10 ನಿಮಿಷ ಧ್ಯಾನ, 50-50. ಅದಕ್ಕೆ ಇವಾಗ ಎಲ್ಲ ಜಿಮ್ಗಳಲ್ಲೂ ಒಂದು ರೂಮ್ ಫ್ರೀ ಇಟ್ಟಿರ್ತಾರೆ ಯೋಗಕ್ಕೆ ಅಂತ. ಆ ಯೋಗ ಜಿಮ್ ಆಗಿದ ತಕ್ಷಣ ಹೋಗಿ ಶವಾಸನ ಮಾಡಬೇಕು. ಜೀವನ ಶೈಲಿ ಪರಿವರ್ತನೆ ಒಳಗೆ ತುಂಬ ಮುಖ್ಯ ಆದ್ದು ಇದುವರ ತನಕ ನಾವು ನೋಡ್ತಾ ಬರ್ತಾ ಇದ್ದೀವಿ. ಹ್ಯಾಬಿಟ್ಸ್ ಚೇಂಜ್ ಆಗಬೇಕು, ಒತ್ತಡ ರಹಿತವಾಗಿರಬೇಕು ಮತ್ತು ನಿಯಮಿತವಾಗಿರಬೇಕು, ಬಯೋರಿದಮ್ ಮೇಂಟೈನ್ ಆಗಬೇಕು. ಅದು ಯಾವಾಗ ಆಗಲ್ವೋ ನೀವು ಹೇಳ್ದಂಗೆ ಬರೀ ವೆಯ್ಟ್ ಕೊಬ್ಬು ಕರಗ್ಸೋಕ್ಕೆ ಮಾತ್ರ ಮಾಡಿದಾಗ ಕೊಬ್ಬನ್ನು ಕರಗ್ಸೋಕ್ಕೆ ಆಹಾರನೂ ಮುಖ್ಯ, ವ್ಯಾಯಾಮನೂ ಮುಖ್ಯ.
ನಾನು RT ನಗರಿಂದ ಬಂದಿದ್ದೀನಿ. ದಿನದಲ್ಲಿ ಎಷ್ಟು ಬಾರಿ ಯೋಗ ಮಾಡ್ಬೋದು?
ಆಯ್ತು.
ಊಟದ ನಂತರ ಅಂದರೆ ಎಷ್ಟು ಗಂಟೆ ಬಿಟ್ಟು ಯೋಗ ಮಾಡ್ಬೋದು?
ನಮಗೆ ಸಾಧಾರಣವಾಗಿ ನಮ್ಮ ಜೀವನದ ಕಾರ್ಯಕಲಾಪಗಳ ಮಧ್ಯೆ ಯೋಗವನ್ನು ಜೋಡಿಸ್ಕೋಬೇಕಾದ್ರೆ ಬೆಳಗ್ಗೆ 1.5 ಗಂಟೆ ಯೋಗಾಭ್ಯಾಸದೊಳಗೆ 40 ನಿಮಿಷ ಆಸನಗಳು, ಅದು ವಿಶೇಷವಾಗಿ ಏನಾದ್ರು ಕಾಯಿಲೆಗೆ ಅನುಗುಣವಾದ ಸೆಲೆಕ್ಟೆಡ್ಡು ಸ್ಪೆಷಲ್ ಟೆಕ್ನಿಕ್ಕು, 10 ನಿಮಿಷ ಶವಾಸನ, ಅರ್ಧ 20 ನಿಮಿಷ ಪ್ರಾಣಾಯಾಮ, 10 ನಿಮಿಷ ಧ್ಯಾನ. ಅದು ಅನಾರೋಗ್ಯ ಇದ್ದರೆ ಆವಾಗ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿದ್ದ ಆಸನಗಳನ್ನು ಮಾತ್ರ ಮಾಡಬೇಕು, ಯಾವ್ದು ಮಾಡಬಾರ್ದು ಅದು ಬಿಡಬೇಕು. ಬಟ್ ನನ್ನ ಕಾಯಿಲೆ ಬರ್ದಿರೋ ತಡಿಬೇಕು ಅನ್ನೋರಿಗೆ ಇದಿಷ್ಟನ್ನು ಮಾಡಿಕೊಂಡು, ಮಹಿಳೆಯರಿಗೆ ಬೆಳಗ್ಗೆ 1.5 ಗಂಟೆ ಟೈಮ್ ಸಿಗೋದು ಕಷ್ಟ. ಅದಕ್ಕೇನು ಮಾಡಿ, ಅರ್ಧ ಗಂಟೆ ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಊಟಕ್ಕೆ ಮುಂಚೆ ಶಿಫ್ಟ್ ಮಾಡ್ಕೊಳ್ಳಿ ಮಧ್ಯಾಹ್ನ. ಮತ್ತು ತುಂಬ ಮುಖ್ಯವಾದ್ದು ಅಂತಂದರೆ ಸಾಯಂಕಾಲ ಆವರ್ತನ ಧ್ಯಾನ. ಆವರ್ತನ ಧ್ಯಾನ ತುಂಬ ಪರಿಣಾಮಕಾರಿ. ರಾತ್ರಿ ಮಲ್ಕೊಳ್ಳುವಾಗ ಮನಸ್ಸು ಅಲ್ಲಿ ಇಲ್ಲಿ ಹೋಗಬಾರ್ದು, ನಿದ್ದೆ ತುಂಬ ಎಫೆಕ್ಟಿವ್ ಆಗಿ ವಿಶ್ರಾಂತಿ ಬರಬೇಕು. ಅದಕ್ಕೆ ನಾವೇನು ಹೇಳ್ತೀವಿ, ಈ ನಾದಾನುಸಂಧಾನ MSRT ಅಂತೀವಲ್ವ, ಅದರದ್ದು ಆಡಿಯೋ ರೆಕಾರ್ಡ್ ಇಟ್ಕೊಂಡು ಕೇಳ್ತಾ ನಿದ್ದೆ ಮಾಡಿಬಿಡಿ. ಆವಾಗ ಡೀಪ್ ನಿದ್ದೆ ಬರುತ್ತೆ, ಬೆಳಗ್ಗೆ ಫ್ರೆಶ್ ಆಗಿ ಏಳಬೇಕು. ಬೆಳಗ್ಗೆ ನಮ್ಗೆ 1 ಗಂಟೆ ಸಮಯ ಮಾಡ್ಕೋಬೇಕಾದ್ರೆ ಏನಾಗಬೇಕು, ರಾತ್ರಿ ಬೇಗ ಮಲ್ಕೋಬೇಕು. ರಾತ್ರಿ ಬೇಗ ನಿದ್ದೆ ಮಾಡ್ಬೇಕಾದ್ರೆ ರಾತ್ರಿ ಊಟ ಇನ್ನು ಹಿಂದಕ್ಕೆ ಜರುಗಿಸ್ಕೋಬೇಕು. ಇದೇ ಜೀವನದೊಳಗೆ ಆ ಬಯೋ ರಿದಮ್ ಮೇಂಟೈನ್ ಮಾಡಿ ಅಂತ ಹೇಳೋದು.